ಎಲ್ಲರಿಗೂ ನಮಸ್ಕಾರ ಹಾಗೂ ದ ಪ್ರಾಪರ್ಟಿ ಗುರು ಶೋಗೆ ವೆಲ್ಕಮ್ ಸ್ವಾಗತ ಡಿಯರ್ ಫ್ರೆಂಡ್ಸ್ ಜೆ ಪಿ ನಗರ್ ಏತ್ ಫೇಸ್ನಲ್ಲಿ ಪವಾಮಾನ ನಗರದಲ್ಲಿ ಇವತ್ತು ನಾವು ಒಂದು ಫಾರ್ಟಿ ಬೈ ಥರ್ಟಿ ಫೋರ್ ವೆಸ್ಟ್ ಫೇಸಿಂಗ್ ಸೈಟ್ ಲಿಸ್ಟ್ ಮಾಡಿದ್ದೇವೆ ಕಂಪ್ಲೀಟ್ಲಿ ಡೆವಲಪ್ಡ್ ಲೊಕ್ಯಾಲಿಟಿ ಥರ್ಟಿ ಫೀಟ್ ವೈಡ್ ರೋಡ್ ಡಿ ಸಿ ಕನ್ವರ್ಷನ್ ಆಗಿರುವಂತಹ ಸೈಟು ಕರೆಂಟ್ಲಿ ಬೀಕ್ ಆಗ್ತಾ ಇದೆ ಲೋನ್ ಅವೈಲೇಬಲ್ ಆಗುತ್ತೆ ಪ್ರಾಪರ್ಟಿ ಮೇಲೆ ಗೊಟ್ಟಿಗೆರೆ ಏಟ್ ಹಂಡ್ರೆಡ್ ಮೀಟರ್ಸ್ ಬನ್ನೇರ್ಘಟ್ಟ ರೋಡ್ಗೆ ಜಾಯಿನ್ ಆಗುತ್ತೆ ಕಂಪ್ಲೀಟ್ಲಿ ಡೆವಲಪ್ ಲೊಕ್ಯಾಲಿಟಿ ಎಲ್ಲ ರೀತಿಯ ಫೆಸಿಲಿಟೀಸ್ ಇದೆ ವೆಸ್ಟ್ ಫೇಸಿಂಗ್ ಫೋರ್ಟಿ ಬೈ ತರ್ಟಿ ಫೋರ್ coating price 9000 rupees per square feet slightly negotiable for more information regarding this property and to schedule a visit connect with the property group on the numbers given on the screen for all your real estate requirements be it sales or purchase connect with us discuss them with us and we'll complete your real estate goals keep watching our channel for more videos like this and do not forget to subscribe thank you have a nice day